ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಆನ್ಲೈನಿಂದ ನನ್ನ ಗಾರ್ಡನ್ಗೆ ಅಂತ ಹೇಳಿ ಒಂದು ಸ್ವಲ್ಪ ವಸ್ತುಗಳನ್ನು ತರಿಸಿದ್ದೀನಿ. ಅದು ಏನು ಅಂತ ತೋರಿಸ್ತೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೆ ವಿಡಿಯೋ ಇಷ್ಟ ಆಗಬಹುದು. ನಾನು ಇಲ್ಲಿ ಮೊದಲನೇದಾಗಿ ತರಿಸಿರೋದು ಪಾಟು. ಈ ಥರ ಪಾಟ್ಗಳನ್ನು ನಾನು ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ನನ್ನ ಹತ್ರ ಒಂದಿತ್ತು ಮೊದಲು, ಬಟ್ ಈಗ ಹಾಳಾಗಿದೆ. ಅದಕ್ಕೋಸ್ಕರ ಅಂತಲೇ ನಾನು ಈ ಥರ ಪಾಟನ್ನು ತರಿಸಿದ್ದೀನಿ. ಮೀಶೋಯಿಂದ ತರಿಸಿರುವಂಥದ್ದು ನಾನು. ಟೂ ನೈಂಟಿಗೆ ಐದು ಸಿಕ್ತು ನನಗೆ. ಕ್ವಾಲಿಟಿ ತುಂಬ ಚೆನ್ನಾಗಿ ಅನ್ನಿಸ್ತು. ಕಲರ್ಸ್ ಕೂಡ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟಾಗಿದೆ. ಈ ಥರ ಪಾಟ್ ಬೇಕು ಅಂತ ಅನಿಸ್ತಾ ಇತ್ತು, ಹಾಗಾಗಿ ನಾನು ತರಿಸ್ಕೊಂಡಿದ್ದೀನಿ. ನನಗೆ ಕಲರ್ಸ್ ಕೂಡ ಇಷ್ಟ ಆಯಿತು, ಹಾಗೆ ಪಾಟ್ ಸೈಜ್ ಕೂಡ ಇಷ್ಟ ಆಯಿತು ನನಗೆ. ನೋಡೋದಕ್ಕೆ ನೋಡಿ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಇದರಲ್ಲಿ ನಾವು ಸೊಪ್ಪೆಲ್ಲ ಬೆಳ್ಕೋಬೋದು, ಅಷ್ಟು ದೊಡ್ಡದಿದೆ. ಆಮೇಲೆ ಏನಾದರೂ ನೀವು ಸಣ್ಣ ಸಣ್ಣ ಪಾಟ್ಗಳನ್ನು ಇಡೋಕ್ಕೆ ತೊಂದರೆ ಆಗ್ತಾಯಿದೆ ಅಂದರೆ ನೀವು ಈ ರೀತಿಯಾಗಿ ಒಂದೇ ಪಾಟಲ್ಲಿ ಸಣ್ಣ ಸಣ್ಣ ಪಾಟ್ಗಳನ್ನು ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಅದಕ್ಕೂ ಕೂಡ ನಾನು ತರಿಸಿದ್ದೀನಿ. ಆ್ಯಕ್ಚುಲಿ ಎರಡರಲ್ಲಿ ಸೊಪ್ಪು ಹಾಕೋದು, ಇನ್ನು ಎರಡರಲ್ಲಿ ಇನ್ನು ಮೂರರಲ್ಲಿ ನಾನು ಸಣ್ಣ ಸಣ್ಣ ಪಾಟ್ಗಳೇನಿದೆ ನನ್ನ ಬಾಲ್ಕನಿನಲ್ಲಿ ಅದೆಲ್ಲನೂ ಇದ್ರ ಒಳಗಡೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನೆಕ್ಸ್ಟು ನಾನು ಯಾವ ರೀತಿಯಾಗಿ ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ತುಂಬ ಚಿಕ್ಕದು ಇಲ್ಲ, ತುಂಬ ದೊಡ್ಡದು ಇಲ್ಲ, ಆ ಥರದ್ದಿದೆ. ಒಟ್ಟು ಐದು ಬಂದಿದೆ. ಟೂ ನೈಂಟಿಗೆ ಫೈವ್ ಬಂದಿದೆ. ಸಿಕ್ಸ್ಟಿ ಒಂದಕ್ಕೆ ಬಂದಂಗೆ ಆಗುತ್ತೆ. ನನಗೆ ಈ ಒಂದು ಪಾಟ್ಗಳು ಇಷ್ಟ ಆಯಿತು. ನನ್ನ ಆಸೆ ಕೂಡ ಈಡೇರಿತು ಈ ಸಾರಿ. ಕಲರ್ಸ್ ಕೂಡ ಅಷ್ಟೇ ತುಂಬ ಬ್ರೈಟಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನನ್ನ ಮಗಳಿಗೂ ಕೂಡ ಕಲರ್ ತುಂಬಾ ಇಷ್ಟ ಆಯಿತು. ಅವಳು ಡಬ್ಬ ಅಂತ ತಿಳ್ಕೊಂಡು ಆಟ ಆಡೋಕ್ಕೆ ಶುರು ಮಾಡಿದ್ಲು. ಬನ್ನಿ, ನೆಕ್ಸ್ಟು ನಾನು ಏನು ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಪಾ ಇದ್ರ ಪ್ಯಾಕೇಜಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದರದ್ದು, ಅದು ಇಷ್ಟ ಆಯಿತು ನನಗೆ. ಇದರಲ್ಲಿ ನಾನು ಮಾಸ್ಟಿಕ್ಕನ್ನು ತರಿಸಿದ್ದೀನಿ. ಒನ್ ಫಾರ್ಟಿ ಸಿಕ್ಸಿಗೆ ನಾನು ತರಿಸಿರುವಂಥದ್ದು. ನಾಲ್ಕು ಇದೆ ಇದರಲ್ಲಿ. ನನಗೆ ಇದ್ರದ್ದು ಕ್ವಾಲಿಟಿ, ಪ್ಯಾಕೇಜಿಂಗು ಎಲ್ಲನೂ ಇಷ್ಟ ಆಯಿತು. ನಾನು ಫಸ್ಟ್ ಕೂಡ ಎರಡು ತರಿಸಿದ್ದೆ ಅನ್ನಲ್ಲ, ಅದರ ಪ್ಯಾಕೇಜಿಂಗ್ ಅಷ್ಟು ಚೆನ್ನಾಗಿ ಮಾಡಿರಲಿಲ್ಲ. ಬಟ್ ಇದರದ್ದು ತುಂಬ ಚೆನ್ನಾಗಿ ಪ್ಯಾಕೇಜಿಂಗ್ ಎಲ್ಲ ಮಾಡಿದರು.
ಈ ಮಾಸ್ಟಿಕ್ನ ಗಾರ್ಡನಲ್ಲಿ ಬಳಸೋದ್ರಿಂದ ಬಳ್ಳಿಗೆ ಥರ ಹಬ್ಬುವಂಥ ಗಿಡಗಳನ್ನು ನಾವು ಆರಾಮವಾಗಿ ಬೆಳೆಸ್ಬೋದು. ಇದನ್ನು ಮನೆಯಲ್ಲೂ ಕೂಡ ನಾವು ಮಾಡ್ಕೋಬೋದು. ನಾನು ಈಗಾಗಲೇ ಒಂದನ್ನು ಮಾಡಿದ್ದೀನಿ. ಇನ್ನೂ ಈ ನಾಲ್ಕನ್ನು ತರಿಸ್ಬೇಕು ಅಂತ ಅನ್ನಿಸ್ತು ನನಗೆ ಚಿಕ್ಕದು, ಹಾಗಾಗಿ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ತುಂಬಾ ಇಷ್ಟ ಆಯಿತು. ಇದಕ್ಕೆ ಒಂದು ಪೈಪ್ ಕೊಟ್ಟಿರ್ತಾರೆ, ಪಿ ವಿ ಸಿ ಪೈಪು. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಇದ್ರ ಮೇಲೆ ತೆಂಗಿನ ನಾರನ್ನು ಹಾಕಿ ಒಂದು ತಂತಿಯಿಂದ ಕಟ್ಟಿರ್ತಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಒಂಚೂರು ನೀರು, ನಾವು ನೀರು ಹಾಕಬೇಕಾದ್ರೆ ಗಿಡಕ್ಕೆ ಇದನ್ನು ಹಸಿ ಮಾಡಿದ್ರೆ ಸಾಕು, ಬಳ್ಳಿ ಥರ ಅಂತ ಇರುವಂಥ ಗಿಡಗಳು ಅದು ಅದಾಗೆ ಮಾಯ್ಸ್ಟ್ ಆಗುತ್ತೆ, ಅದಕ್ಕೆ ನೀರಿನ ಅಂಶ ಸಿಕ್ಕಿಬಿಡುತ್ತೆ ಇದಕ್ಕೆ. ಯಾಕಂದರೆ ಇದು ಲಾಂಗ್ ಟೈಮಲ್ಲಿ ನೀರನ್ನು ಹಿಡ್ಕೊಂಡು ಇಟ್ಕೊಂಡಿರುತ್ತೆ. ಹಾಗಾಗಿ ಇದನ್ನು ನಾವು ಬಳಸೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ನನಗೆ ಇದರದ್ದು ಕ್ವಾಲಿಟಿ ಎಲ್ಲ ಇಷ್ಟ ಆಯಿತು. ಪೈಪ್ ಕ್ವಾಲಿಟಿ ಕೂಡ ಇಷ್ಟ ಆಯಿತು. ಯಾಕಂದರೆ ಪೈಪ್ ಚೆನ್ನಾಗಿಲ್ಲ ಅಂದರೆ ಬೇಗ ಹಾಳಾಗಿಬಿಡುತ್ತೆ, ಮುರಿದೋಗ್ಬಿಡುತ್ತೆ. ಹಾಗಾಗಿ ಮುರಿದೋದ್ರೆ ಇದು ವೇಸ್ಟು. ನನಗೆ ಹಾಗಾಗಿ ಇದ್ರದ್ದು ಕ್ವಾಲಿಟಿ ಇಷ್ಟ ಆಯಿತು. ಈಗ ನೆಕ್ಸ್ಟ್ ನಾನೇನು ತರಿಸಿದ್ದೀನಿ ಅಂತ ನೋಡೋಣ ಬನ್ನಿ. ನಾನು ಇವೆಲ್ಲನೂ ಮೀಶೋಯಿಂದನೇ ತರಿಸಿರೋದು, ಇದನ್ನು ಕೂಡ ಮೀಶೋಯಿಂದನೇ ತರಿಸಿದ್ದು. ಆದರೆ ಏನಂದರೆ ಇದರ ಪ್ಯಾಕೇಜಿಂಗ್ ಸ್ವಲ್ಪನೂ ಚೆನ್ನಾಗಿಲ್ಲ ಫ್ರೆಂಡ್ಸ್ ಇದು. ಯಾಕಂದರೆ ಕೆಳಗಡೆ ಎಲ್ಲ ಹರಿದೋಗ್ಬಿಟ್ಟಿತ್ತು, ಆ ಥರ ಪ್ಯಾಕೇಜಿಂಗ್ ಮಾಡಿದರು. ಇದು ನೋಡಿ, ಕಟ್ ಮಾಡಿ ತೆಗಿತಾ ಇದ್ದೀನಿ. ನಾನಿಲ್ಲಿ ಸ್ಟ್ಯಾಂಡ್ಗಳನ್ನು ತರಿಸಿದ್ದೀನಿ ನೋಡಿ. ಒಂದೊಂದೇ ಬಿಚ್ಚಿ ಇಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು ಅಲ್ಲಲ್ಲಿ, ಆದರೂ ಕೂಡ ಒಂದು ಮಿಸ್ ಆಗಿದೆ ಇದರಲ್ಲಿ. ನಾನು ಈ ಪ್ಲ್ಯಾಸ್ಟಿಕ್ ಸ್ಟ್ಯಾಂಡ್ಗಳನ್ನು ತರಿಸಿದ್ದೀನಿ. ನಾನು ಹಿಂದಿನ ವೀಡಿಯೋಗಳಲ್ಲಿ ತೋರಿಸಿದ್ದೆ I iron ಸ್ಟ್ಯಾಂಡ್ಗಳನ್ನು ತರಿಸಿರೋದನ್ನು. ಅದು ಟ್ವೆಂಟಿ ಫೋರ್ ಇತ್ತು, ಅದು ಸ್ವಲ್ಪ ಕಾಸ್ಟ್ ಜಾಸ್ತಿ. ಅದು ಫಾರ್ಟಿ ನೈನ್ ರುಪೀಸ್ಗೆ ಒಂದು ಬಂದಿತ್ತು ನನಗೆ. ನೋಡಿ ಇದು ಕೆಳಗಡೆ ಎಷ್ಟು ಹರಿದಿದೆ ಅಂತ. ಇದು ಹನ್ನೆರಡರಿಂದ ಹದಿನೈದು ರೂಪಾಯಿ ಬೀಳುತ್ತೆ ಒಂದಕ್ಕೆ. ನೋಡಿ, ಪ್ಲ್ಯಾಸ್ಟಿಕ್ ಇದೆ, ಆದರೂ ಕೂಡ ಚೆನ್ನಾಗಿದೆ ನೋಡೋದಕ್ಕೆ. ಆಮೇಲೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಏನು ಪೂರ್ತಿ ಕಡಿಮೆ ಏನಿಲ್ಲ, ಇದು ಕ್ವಾಲಿಟಿ ಚೆನ್ನಾಗಿದೆ. ಮೀಡಿಯಮ್ ಸೈಜ್ ಪಾಟ್ಗಳನ್ನು ಇಡೋದಕ್ಕೆ ಇದು ಅನುಕೂಲ ಆಗುತ್ತೆ. ಅಥವಾ ಬಾಲ್ಕನಿನಲ್ಲಿ ಇಡ್ತೀವಲ್ಲ ಆ ಥರ ಪಾಟ್ಗಳಿಗೂ ಕೂಡ ಇದು ಒಳ್ಳೆಯದು. ನನಗೆ ಇದರ ಕ್ವಾಲಿಟಿ ತುಂಬಾ ಇಷ್ಟ ಆಯಿತು. ಅದರದೇ ಇದರದ್ದು ಸ್ಟ್ಯಾಂಡಲ್ಲಿ ಒಂದು ಕ್ಲಿಪ್ ಇಲ್ಲ, ಮೋಸ್ಟ್ಲಿ ಅದು ಕಳೆದೋಗಿದೆ. ಯಾಕಂದರೆ ಕೆಳಗಡೆ ಒಂದಿಷ್ಟು ಎಲ್ಲ ಪೇಪರ್ ಹರಿದೋಗಿತ್ತು, ಅದರಿಂದ ಮಿಸ್ ಆಗಿರ್ಬೋದು ಅಂದ್ಕೊತೀನಿ. ನಾನೇನು ಇದನ್ನು ರಿಟರ್ನ್ ಮಾಡಲ್ಲ, ಯಾಕಂದರೆ ಒಂದು ಮಾತ್ರ ಅಲ್ವಾ ಕ್ಯಾಪ್, ಹಾಗಾಗಿ.
ಇದನ್ನೆಲ್ಲನೂ ನಾನು ಟೆರೆಸಲ್ಲಿ ಇಡೋಕ್ಕೆ ಅಂತಲೇ ತರಿಸಿರೋದು. ಟೆರೆಸಲ್ಲಿ ನಾನು ಕುಂಬಿ ಮೇಲೆ ಒಂದಿಷ್ಟು ಗಿಡಗಳನ್ನು ಇಟ್ಟಿದ್ದೆ, ಅದನ್ನು ಕೆಳಗಡೆ ಇಟ್ಟಿದ್ದೀನಿ. ಅದು ಕೆಳಗಡೆ ಆಗಿರೋದ್ರಿಂದ ಅದಕ್ಕೆ ನಾನು ಸ್ಟ್ಯಾಂಡ್ಗಳನ್ನು ತರಿಸಿದ್ದೀನಿ. ನೀವು ರೆಂಟಲ್ ಹೌಸ್ ರೆಂಟಲ್ಲಿ ಇರೋರಾದರೆ ಈ ಥರ ಸ್ಟ್ಯಾಂಡ್ಗಳನ್ನು ಬಳಸೋದು ತುಂಬ ಒಳ್ಳೆಯದು. ಯಾಕಂದರೆ ನಿಮಗೆ ಕ್ಯಾರಿ ಮಾಡೋದಕ್ಕೆ ಇದು ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ನೀವು ಆದಷ್ಟು ಈ ಥರ ಸ್ಟ್ಯಾಂಡ್ಗಳನ್ನು ಪ್ರಿಫರ್ ಮಾಡಿ. ನಾನು ಹಿಂದೆ ಕೂಡ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೆ, ಆ ಸ್ಟ್ಯಾಂಡ್ಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ. ಅದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ. ಅದು ಕಬ್ಬಣದ್ದಿದೆ, ಇದು ಪ್ಲಾಸ್ಟಿಕ್ದಿದೆ. ನಿಮಗೆ ಯಾವುದು ಬೇಕು ಅಂತ ಅನಿಸುತ್ತೋ ನೀವು ಅದನ್ನು ತರಿಸ್ಕೊಳ್ಳಿ, ಬಟ್ ಎರಡೂ ಚೆನ್ನಾಗಿದೆ. ಇವುಗಳನ್ನ ನಾನು ಮೇಲೆ ಎಲ್ಲ ಹಾಕಿಬಿಟ್ಟು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾವ ಸೈಜ್ ಪಾಟು ಚೆನ್ನಾಗಿ ಕೂತ್ಕೊಳುತ್ತೆ ಇದ್ರ ಮೇಲೆ, ಎಷ್ಟು ವೇಟ್ ಹಿಡಿಯುತ್ತೆ ಅಂತ. ಅನ್ ಮೀಡಿಯಮ್ ಪಾಟ್ಗಳನ್ನು ನಾವು ಇಡ್ಬೋದು, ಎಂಟು ಎಂಟು ಇಂಚು ಪಾಟ್ಗಳನ್ನು ಇದನ್ನ ಇಡ್ಬೋದು. ಆದರೆ ಏನಂದರೆ ಪಾಟ್ಗಳನ್ನು ಇಟ್ಟುಬಿಟ್ಟು ಇದನ್ನೆಲ್ಲ ಸರ್ಸಾಡೋದ್ರೆ ಕಷ್ಟ. ಇದು ಇಪ್ಪತ್ತು ಸೆಟ್, ಇದು ಒಂದು ಟೈಮ್ ತರಿಸಿದ್ರೆ ನೀವು ಇಪ್ಪತ್ತು ತರಿಸ್ಬೇಕು. ಕಲರ್ ನಾನು ಗ್ರೀನ್ ಕಲರ್ ಆರ್ಡ್ರ್ ಮಾಡಿದ್ದೆ, ಬಟ್ ಈ ಗ್ರೀನ್ ಬಂದಿದೆ. ನನಗೆ ಕಲರ್ ಅಷ್ಟಾಗಿ ಇಷ್ಟ ಆಗಿಲ್ಲ. ಇದು ನೋಡಿ ಒಂದು ಮಿಸ್ ಆಗಿದೆ, ಇದು ಉಳಿದಿದ್ದೆಲ್ಲ ಇದೆ, ಅದೊಂದು ಮಾತ್ರ ಮಿಸ್ ಆಗಿದೆ. ಇದಿಷ್ಟು ನನ್ನ ಆನ್ಲೈನ್ ಶಾಪಿಂಗು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಇದನ್ನು ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡ್ಕೊಳ್ಳಿ ವಿಡಿಯೋನ. Thank you friends.